ಓಕೆ, ಸೊ ನಾನು ಈ ಲಲಿತ ಪ್ರಬಂಧಗಳ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಈ ಪುಸ್ತಕದ ಬಗ್ಗೆ ನಾನು ಒಂದು ನಾಲ್ಕು ಮಾತನ್ನಾಡಲಿಕ್ಕೆ ಇಷ್ಟಪಡ್ತೀನಿ. ಪುಸ್ತಕವನ್ನು ಓದಿದ್ದೀನಿ ಕೂಡ, ನಾನು ಮುಂಚೆನೆ ಕಳಿಸ್ಕೊಟ್ಟಿದ್ದೀವರು, ಪುಸ್ತಕ ಓದಿದ್ದೀನಿ. ಮೊದಲದಾಗಿ ಏನನ್ನಿಸ್ತು ಅಂದ್ರೆ, ನಂಗೆ ಈ ಪುಸ್ತಕ ಬಿಡುಗಡೆ ಮಾಡೋದಕ್ಕೆ ಸಂತೋಷನೂ ಹೌದು, ಒಂದು ಅನುಮಾನನೂ ಹೌದು, ಸಂಶಯನೂ ಹೌದು, ನಾನು ಮಾಡ್ಬೇಕಾಗಿತ್ತಾ ಇದು ಅಂತ. ಯಾಕೆಂದ್ರೆ ನಾನ್ ಬೆಳೆದಿರೋದು ಬಯಲುಸೀಮೆ ಪರಿಸರ, ಪಕ್ಕಾ ಬಿಸಿಲಿನ ಬಳ್ಳಾರಿ ಪರಿಸರ. ಈ ಬಳ್ಳಾರಿ ಬಿಸಿಲಿನ ಪರಿಸರದ ಬದುಕು ಇರುತ್ತಲ್ಲ, ಇದು ಎಷ್ಟು ಬೇರೆ ಆಗಿರುತ್ತೆ ಅಂದ್ರೆ ಅದನ್ನ ಅನುಭವಿಸಿದಾಗೆ ಗೊತ್ತಾಗತ್ತೆ. ನನ್ಗೆ ನನ್ಗೆ ನಿಜವಾಗಿ ಇದು ಅಪರಿಚಿತ. ಆ ಮಲೆನಾಡಿನ ಚಿತ್ರಣಗಳು ಇವೆಲ್ಲ ಪುಸ್ತಕಗಳನ್ನು ಓದೇ ತಿಳ್ಕೊಂಡಿದ್ದೆ ಹೊರತಾಗಿ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದು ಉದಾಹರಣೆ ಕೊಡ್ತೀನಿ. ಅವ್ರು ಮಳೆ ಬಗ್ಗೆ ಎಷ್ಟು ಪ್ರೀತಿಯಿಂದ ಬರೀತಾರಲ್ಲ, ಓಲೆ ಕೊಡೆ ಮಳೆ ಹಿಡ್ಕೊಂಡು ಹೋಗ್ತಾ ಇದ್ವಿ ಹಂಗೆ ಹಿಂಗೆ ಅಂತ. ನಾವು ಮಳೆ ಛತ್ರಿ ಉಪಯೋಗಿಸೋದು ಇಲ್ವೇ ಇಲ್ಲ, ಅದೇನಿದ್ರು ಬಿಸಿಲಿಗೆ ಉಪಯೋಗಿಸೋದು. ಛತ್ರಿ ಉಪಯೋಗಿಸೋದು ಅಂದ್ರೆ ಆ ಬಿಸಿಲಿಗೆ ಛತ್ರಿ ಹಿಡ್ಕೊಂಡು ಹೋಗೋದಂತ. ನಾವು ಯಾವಾಗ್ಲೂ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ರು ಬಿಸಿಲಿಗೆ, ಬಿಸಿಲಿನ ಪ್ರೊಡಕ್ಷನ್ಗೆ ಅಂತ. ಮಳೆ ಬಂದಲ್ಲ ಹಬ್ಬ ತಣ್ಣಗಾಗತ್ತೆ ಅಂತ ಛತ್ರಿ ನಿಲ್ಲಿಸ್ಬಿಟ್ಟಾಗ ಆ ಮಳೆಗೆ ಮುಖ ಹೊಡ್ದದು, ನೀರ್ ಸಿಡಿಯುತ್ತಲ್ಲ ಒಂದಿಷ್ಟ, ಅದು ತಣ್ಣಗಾಗತ್ತಲ್ಲ ಅಂತ. ಸೊ ಮಳೆಯನ್ನ ಮಳೆ ಛತ್ರಿ ಉಪಯೋಗಿಸುವಂತದ್ದು ಇರ್ಲಿಲ್ಲ. ಅಂದ್ರೆ ಜೊತೆಗೆ ಏನಂದ್ರೆ ಅಲ್ಲಿ ಮನೆಗಳಿರುತ್ತಲ್ಲ, ಈ ಒತ್ತೊತ್ತೊತ್ತಾಗಿರೋಂತ ಮನೆಗಳಲ್ಲ ಅಲ್ಲೆಲ್ಲ ಕಮ್ಮ ಹೆಂಗಿರುತ್ತೆ ಅಂದ್ರೆ ದಿನನಿತ್ಯ ಒಂದು ಇಪ್ಪತ್ತೈದು ಮೂವತ್ತು ಜನ ಆದ್ರೂ ಮನೆಗ್ ಬಂದ್ ಹೋಗಿರ್ತಾರೆ. ಯಾರೋ ಆಗಿರ್ಬೋದು ಅವ್ರು, ಬೆಳಿಗ್ಗೆ ಆ ಜೋಗಮ್ಮಗಳು ಭಿಕ್ಷೆ ಕೊಡೋರು ಇರ್ಬೋದು, ಅಥವಾ ಬೇರೆ ತರಕಾರಿ ಮಾರೋರು ಇರ್ಬೋದು, ಹಾಲ್ನವ್ರು ಇರ್ಬೋದು, ಅಥವಾ ಸುಮ್ನೆ ಯಾರೋ ಮನೆಯಲ್ಲಿ ಗಂಡ ಆಫೀಸ್ಗೆ ಹೋದ ಅಂದ ತಕ್ಷಣ ಪಕ್ಕದ ಮನೆ ಓಡ್ ಬಂದ್ಬಿಡ್ತಾರ, ಬಂದ್ಬಿಟ್ಟು ಒಂದ್ ತಾಸು ಕೂತ್ಕೊಂಡು ಹರಟೆ ಹೊಡೆದು ಹೋಗೋದು. ಹಿಂಗೆ ಆ ಕೊಡುಕೊಳ್ಳುವುದಕ್ಕೆ ತುಂಬಾ ಜಾಸ್ತಿ ಅಲ್ಲಿ. ಅಂದ್ರೆ ಗುಂಪಾಗಿ ಬದುಕುವಂತ ಒಂದು ಜೀವನ ಅಲ್ಲ ಬಳ್ಳಾರಿ ಕಡೆ. ಇಲ್ಲಿ ಏನಿರುತ್ತೆ ಅಂದ್ರೆ ಇಲ್ಲಿ ಬೇರೆನೆ ಬೇರೆ ಬದುಕುವುದು. ಮಳೆ ಎಷ್ಟು ಮಳೆ ಇದೆ, ಕಾಡು ಹಸುರು, ಎಷ್ಟು ಹಸಿರು ಬಗ್ಗೆ ಚಿತ್ರಣ ಚಿತ್ರಣ ಕೊಡ್ತಾ ಇದ್ದಾರೆ. ಇದೆಲ್ಲ ನಾನ್ ಕಂಡಿದ್ದಲ್ಲ. ಬಟ್ ಅದು ಏನಾಗತ್ತೆ ಅಂದ್ರೆ ಒಂದು ವಿಚಿತ್ರವಾದದ್ದು ಏನಂದ್ರೆ, ಖುಷಿಯ ಸಂಗತಿ ಏನಂದ್ರೆ, ಈ ವಿರುದ್ಧ ಆಕರ್ಷಣೆಗಳು ಅಂತ ಹೇಳ್ತೀವಲ್ಲ ನಾವು, ಅದು ಸಾಹಿತ್ಯದಲ್ಲಿ ಬಹಳ ಜಾಸ್ತಿ. ಅಂದ್ರೆ ಏನಿದು ಇದು ವಿರುದ್ಧ ಆಕರ್ಷಣೆಗಳು ಅಂತಂದ್ರೆ, ಆ ಕಡೆಗೆ ಆ ಉತ್ತರ ಕನ್ನಡದ ಜನರಿಗೆ ಇಲ್ಲಿ ಕುವೆಂಪು ಅವರು ಬರೆದಂತ ಒಂದು ಮಲೆನಾಡಿನ ಚಿತ್ರಗಳು ಬಹಳ ಆಸಕ್ತಿಕರವಾಗಿ ಕಾಣಿಸುತ್ತೆ. ನಮ್ದೇ ಒಂದ್ ಮುನ್ನೂರು ಕಿಲೋಮೀಟರ್ ದೂರ ಇಲ್ಲ, ಇಲ್ಲಿ ಬೇರೆನೆ ಬದುಕಿದೆ ಅಲ್ಲಪ್ಪ, ಇವತ್ತು ಕಂಪ್ಲೀಟ್ ಆಗಿ ಬೇರೆನೆ ತರ ಬದುಕ್ತಾ ಇದಾರಲ್ಲ. ಸೊ ಬಹಳ ಕುತೂಹಲದಿಂದ ಓದ್ತಾರೆ. ಅದು ಕುವೆಂಪುದ ಮಲೆನಾಡಿನ ಚಿತ್ರ ಇರ್ಬೋದು, ಅಥವಾ ಈ ತರ ಓಲೆ ಕೊಡೆ ಅಂತದ್ದು ಇರ್ಬೋದು, ಅಥವಾ ಎಂ ಕೆ ಇಂದಿರಾ ಕಟ್ಕೊಡುವಂತ ಮಲೆನಾಡು ಇರ್ಬೋದು, ಅಥವಾ ಅನಂತಮೂರ್ತಿ ಅವರ ಚಿತ್ರಣ ಇರ್ಬೋದು, ತೀರ್ಥಹಳ್ಳಿ ಚಿತ್ರಣ ಹೊಸತಾಗಿ ಕಾಣಿಸ್ತಾ ಹೋಗುತ್ತೆ ಇವ್ರಿಗೆಲ್ಲ, ತುಂಬಾ ವಿಶೇಷವಾಗಿ ಕಾಣಿಸ್ತಾ ಹೋಗುತ್ತೆ. ಬಹಳ ಖುಷಿಯಿಂದ ಓದ್ತಾರೆ, ಉತ್ಸಾಹದಿಂದ ಓದ್ತಾರೆ. ಅದೇ ತರ ನಾನು ದಕ್ಷಿಣ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲೆಲ್ಲ ಈ ಉತ್ತರ ಕನ್ನಡದ ಒಂದು ಬಿರುಸಿನ ಭಾಷೆಯ ಒಂದು ಸಾಹಿತ್ಯವನ್ನು ಓದೋದನ್ನು ನೋಡಿದ್ದೀನಿ. ಅವ್ರು ಬಹಳ ಕುತೂಹಲದಿಂದ ಓದ್ತಾರೆ ಅಲ್ಲಿ ಒಂದು ಬದುಕಿನ ಬಗ್ಗೆ ಹೆಂಗೆ.
ಸೊ ಕಡೆಗೂ ಏನು ಅಂತಂದ್ರೆ ಎಲ್ ಎಲ್ ಬರ್ರು ಒಂದ್ ಮನುಷ್ಯರ ಪ್ರೀತಿಯ ಬಗ್ಗೆ ಬರಿತೀವಿ ಅಂತ ಅನ್ನೋದನ್ನ ಸಾಹಿತ್ಯದ ಮೂಲ ಉದ್ದೇಶ ಅಂತ ನಾವ್ ಅನ್ಕೊಂಡ್ರೆ ಅದು ಯಾವ ಭಾಗದಲ್ಲಿ ಬರ್ದಿದೀವಿ, ಎಲ್ಲಿ ಬರ್ದಿದೀವಿ ಅನ್ನೋದು ವ್ಯತ್ಯಾಸ ಆಗೋದೇ ಇಲ್ಲ. ಆದ ಕಾರಣ ಈ ಪುಸ್ತಕ ಕೂಡ ಅಷ್ಟೇ ಮುಖ್ಯ ಆಗುತ್ತೆ, ನಂಗೆ ಅಷ್ಟೇ ಚಿರಪರಿಚಿತ ಅನ್ಸುತ್ತೆ, ಅಪರಿಚಿತ ಜಗತ್ತು ಅಂತ ಅನ್ಸಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಏನಿದೆ ಅಂತಂದ್ರೆ ಇಷ್ಟೆಲ್ಲ ಹೇಳಿದ್ರೆ ಅವ್ರ ಪರಿಚಯ ಚೆನ್ನಾಗಿ ಹೇಳ್ಕೊಟ್ರು. ಇವರು ಒಂಥರ ಪ್ರಕೃತಿಯ ಆರಾಧಕರು ಅಂತ ಅನ್ಸುತ್ತೆ. ಅವ್ರ ವ್ಯಕ್ತಿತ್ವ ನೋಡಿದ್ರೆ ಅದು ಗೊತ್ತಾಗುತ್ತೆ, ಪ್ರಕೃತಿಯ ಆರಾಧಕರು. ಪ್ರೀತಿ ಹುಟ್ಟುತ್ತ ಪ್ರಕೃತಿ ನೋಡಿದ ತಕ್ಷಣ ಅದ್ರ ಮೇಲೆ ಒಂದು ಪ್ರೀತಿ, ಅದು ವಿಶೇಷವಾದಂತಹ ಒಂದು ಕಾಳಜಿ, ಅದ್ರ ಬಗ್ಗೆ ಒಂದು ಗೌರವ ಇರುತ್ತಲ್ಲ, ಅದು ಅವರ ಎಲ್ಲಾ ಬರವಣಿಗೆಗಳಲ್ಲಿ ವ್ಯಕ್ತ ಆಗ್ತಾ ಹೋಗುತ್ತದೆ. ಇದು ಅವರ ಚಾರಣಗಳೇ ಇರ್ಬೋದು, ಅಥವಾ ಪ್ರವಾಸ ಕಥನಗಳಿರ್ಬೋದು, ಅಥವಾ ಈ ಗ್ರಾಮೀಣ ಚಿತ್ರಗಳು ಅಂತ ಹೇಳಿದಾರೆ ಅವರು. ಈ ಈ ಅಂಕಣಮಾಲೆ ಗ್ರಾಮೀಣ ಚಿತ್ರಗಳು ಅಂತ ಹೇಳಿದ್ದಾರೆ, ಇದು ಇರ್ಬೋದು. ಇದು ಎಲ್ಲಾ ಕಡೆಯಲ್ಲಿ ಏನಂದ್ರೆ ಈ ಪರಿಸರದ ಬಗ್ಗೆ ಇರ್ತಕ್ಕಂತ ಒಂದು ಪ್ರೀತಿ, ತಾವು ಹುಟ್ಟಿ ಬೆಳೆದಂತಹ ಒಂದು ಸುತ್ತಮುತ್ತಲಿನ ಜಗತ್ತಿತ್ತಲ್ಲ, ಕಾಡಿತ್ತಲ್ಲ, ಅದ್ರ ಬಗ್ಗೆ ಇರ್ತಕ್ಕಂಥ ಪ್ರೀತಿ. ಈ ಪ್ರೀತಿ ಹೆಚ್ಚಾದಾಗ ಏನಾಗುತ್ತೆ ಅಂತಂದ್ರೆ ನಿರ್ಜೀವ ವಸ್ತುಗಳು ಕೂಡ ಮಾತಾಡೋಕ್ ಶುರು ಮಾಡುತ್ತೆ. ಈ ನಿರ್ಜೀವ ವಸ್ತುಗಳು ಹೆಂಗ್ ಮಾತಾಡುತ್ತೆ ಅಂದ್ರೆ ಅವ್ರು ಒಂದ್ ಕಡೆ ಹೇಳ್ತಾ ಬರ್ತಾರೆ, ಒಂದ್ ಪ್ರಬಂಧದಲ್ಲಿ ಹೇಳ್ತಾ ಬರ್ತಾರೆ ಚೆನ್ನಾಗಿ. ದಾರಿಯಲ್ಲಿ ಬರ್ಬೇಕಲ್ಲಕ್ಕೆ ಎಷ್ಟೊಂದು ದಾರಿಗಳು ಮನೆಗೆ ಬರೋದಕ್ಕೆ, ಅವ್ರು ತುಂಬಾ ಎಷ್ಟೆಷ್ಟು ದೂರ ಹೋಗಿ ಬರ್ತಾರೆ ಸ್ಕೂಲ್ಗೆಲ್ಲ. ನಾವೆಲ್ಲ ಪಕ್ಕ ಬಿಲ್ಡಿಂಗ್ ಸ್ಕೂಲ್ ಇರ್ತಿತ್ತು ನಮಗೆ, ಅವ್ರು ತುಂಬಾ ದೂರ ಹೋಗಿ ಬರ್ತಾರೆ ಸ್ಕೂಲ್ ಬರ್ಬೇಕು. ಕಾಡಲ್ಲಿ ಬರ್ಬೇಕಲ್ಲಕ್ಕೆ ಕಾಡು ಪಿಸುಗುಟ್ತಾ ಇತ್ತು, ಕಾಡು ನಮ್ ಕಿವಿಯಲ್ಲಿ ಏನೋ ಹೇಳ್ತಾ ಇತ್ತು, ನಮಗೆ ಕೇಳಿಸ್ತಾ ಇತ್ತು ಅದು ಅಂತ ಹೇಳ್ತಾರೆ. ಕಾಡು ಪಿಸುಗುಟ್ಟೋದ್ರಿಂದ ಅದು ತನ್ನ ನೋವನ್ನು ಅಥವಾ ಸಂತೋಷವನ್ನು ಉತ್ಸಾಹವನ್ನು ಯಾವುದೇ ಒಂದು ಭಾವವನ್ನ ಕಾಡು ಪಿಸುಗುಟ್ಟೋದು ನಮಗೆ ಕೇಳಿಸ್ತಾ ಇತ್ತು ಅಂತ ಹೇಳೋದಿದೆಯಲ್ಲ, ಇದು ಬಹಳ ಮುಖ್ಯವಾದಂತ ಒಂದು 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 ಸ್ಟೇಟ್ಮೆಂಟ್ ನನ್ನ ಪ್ರಕಾರ. ಅಂದ್ರೆ ಅದು ಅವ್ರು ಹೇಳ್ತಾರೆ, ನಿಮಗೆ ನಂಬಿದ್ರೆ ನಂಬಿ ಬಿಟ್ರೆ ಬಿಡಿ, ನಿಮಗೆ ಅಮೂರ್ತವಾಗಿ ಆದ್ರೂ ಕಾಣ್ಬೋದು ಅಥವಾ ಮೂರ್ತವಾಗಿ ಆದ್ರೂ ಕಾಣ್ಬೋದು, ಆದ್ರೆ ನನಗೆ ಕಾಡು ಪಿಸುಗುಟ್ಟೋದು ಕೇಳಿಸ್ತಾ ಇತ್ತು ಅನ್ನುವಂತ ಒಂದು ಮಾತು ಬರುತ್ತೆ. ಇದು ನಾನು ಒಪ್ಕೊಳ್ತೀನಿ, ನನಗೂ ಸತ್ಯ ಅನ್ಸುತ್ತೆ. ಯಾಕೆ ಅಂದ್ರೆ ನನ್ಗೆ ಈ ಭಾವ ಎಲ್ಲಿ ಬರುತ್ತೆ ಅಂದ್ರೆ ಹಂಪಿಯ ಕಲ್ಲುಗಳ ಹತ್ರ ಹೋದಾಗ ಬರುತ್ತೆ ನನಗೆ. ಹಂಪಿಯ ಕಲ್ಲುಗಳಿರುತ್ತಲ್ಲ, ಅದು ಸ್ವಲ್ಪ ಹಿಂಗ್ ಕಿವಿ ಇಟ್ಕೊಂಡ್ರೆ ಕಲ್ಲೇನೋ ಮಾತಾಡುತ್ತೆ ಅನ್ಸುತ್ತೆ. ಅದ್ ಎಂತ ಫೀಲಿಂಗ್ ಬರುತ್ತೆ ಅಂದ್ರೆ ಹಂಪಿಯಲ್ಲಿ ಆ ಕಲ್ಲಲ್ಲಿ ನಾನ್ ಕಿವಿ ಇಡ್ತಾ ಇದ್ದೀನಲ್ಲ, ಆ ಕಲ್ಲಿಗೆ ಪುರಂದರದಾಸರು ಕೂಡ ಕಿವಿ ಇಟ್ಟಿರ್ಬೋದು, ಕೃಷ್ಣದೇವರಾಯ ಕೂಡ ಕಿವಿ ಇಟ್ಟಿರ್ಬೋದು, ವಿದ್ಯಾರಣ್ಯ ಕೂಡ ಅಲ್ಲಿ ರೆಸ್ಟ್ ತಗೊಂಡಿರ್ಬೋದು ಆ ಕಾಲಿಗೆ ಅನ್ಕೊಂಡು ಅನ್ನುವಂತ ಒಂದು ಭಾವ ಬರುತ್ತಲ್ಲ ನಮ್ಮಲ್ಲಿ, ಅದು ನಮ್ಮನ್ನೊಂಥರ ಈ ತರನಾಗ್ ಮಾಡುತ್ತೆ. ಅವಾಗ ಪ್ರಕೃತಿ ನಿರ್ಜೀವ ಸಂಗತಿಗಳು ನಮ್ ಜೊತೆಲಿ ಮಾತಾಡೋದಕ್ ಶುರು ಮಾಡುತ್ತೆ ಅಂತ.
ಅಲ್ಲಿ ನೀವು ಏನಾದ್ರೂ ವೈಜ್ಞಾನಿಕ ಮನೋಭಾವ ಅಂತ ತಂದುಬಿಟ್ರೆ ಅಂದ್ರೆ ಮಹಾ ಕಷ್ಟ. ಎಲ್ಲಾ ಕಡೆ ವೈಜ್ಞಾನಿಕ ಮನೋಭಾವ ಸಲ್ಲಲ್ಲ, ದಯವಿಟ್ಟು ಅದನ್ನ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ವೈಜ್ಞಾನಿಕ ವೈಜ್ಞಾನಿಕ ಮನೋಭಾವ ಅಂತ ಹೋದ್ರೆ ಜೀವನ ಬರಡಾಗ್ತಾ ಹೋಗುತ್ತೆ ಹೆಚ್ಚಾಗಿ. ಸೊ ಎಲ್ಲಿ ಎಷ್ಟು ತನಕ ಬೇಕೋ ಅಷ್ಟು ತನಕ, ಆಮೇಲೆ ಗಡಿ ಎಳಿಲೇಬೇಕು ನಾವು. ಸೊ ಇಲ್ಲಿ ಕಲ್ಲು ಮಾತಾಡುತ್ತೆ ಅಥವಾ ಕಾಡು ಮಾತಾಡುತ್ತೆ ಅಂದ್ರೆ ಅದು ಸತ್ಯ ಆಗಿರುತ್ತೆ ಅಂತ. ಅದಷ್ಟೇ ಅಲ್ಲ, ಈ ಪ್ರಕೃತಿಯಲ್ಲಿ ಏನ್ ಮನುಷ್ಯತ್ವವನ್ನು ಕಾಣ್ತಾ ಹೋಗ್ತಾರೆ, ಅಂದ್ರೆ ಜೀವ ಕಾಣ್ತಾ ಹೋಗ್ತಾರಲ್ಲ, ಅದು ಇನ್ನೊಂದು ಸಂಗತಿಯಲ್ಲಿ ಅವ್ರು ಹೇಳ್ತಾರೆ, ಸೊಗಸಾಗಿ ಹೇಳ್ತಾರೆ. ಏನಾಗುತ್ತೆ ಅಂದ್ರೆ, ಅದು ಎರಡು ಮರ ಇರುತ್ತೆ, ಆ ಮರದ್ದು ನನ್ಗೆ ಅಷ್ಟೊಂದು ಪದ ಭಂಡಾರನೇ ಇಲ್ಲ, ಅಷ್ಟೊಂದು ಮರಗಳು ಸಸ್ಯಗಳ ಬಗ್ಗೆ ವರ್ಣನೆ ಮಾಡ್ತಾರವ್ರು. ಅದು ಎಂತದೋ ಒಂದು ಮರ, ಅದು ಕಾಯಿ ಬಿಡ್ತಾ ಇರಲ್ಲ ಅಂತ. ಈ ಪಕ್ಕ ಎರಡು ಮರಗಳಿರುತ್ತೆ, ಇಲ್ಲಿ ಇರೋ ಮರ ಕಾಯಿ ಚೆನ್ನಾಗಿ ಬಿಡ್ತಾ ಇರುತ್ತಂತೆ, ಎಲ್ಲ ಸೊಗಸಾಗಿ ಕಾಯಿಗಳನ್ನು ಬಿಡ್ತಾ ಇರುತ್ತೆ. ಆ ಕಡೆಗಿರೋ ಮರ ಬಿಡ್ತಾ ಇರಲ್ಲ. ಅದಕ್ಕೆ ಇವ್ರೇನ್ ಮಾಡ್ತಾರೆ, ಇನ್ನ ಅದ್ ಬಿಡ್ತಾ ಇಲ್ಲ, ಅದೇನು ಉಪಯೋಗ ಇಲ್ಲ ಅಂತ ಹೇಳಿ ಒಂದಿಷ್ಟು ಕಟ್ ಮಾಡ್ಬಿಡ್ತಾರೆ. ಕಟ್ ಮಾಡಿದ ತಕ್ಷಣ ಅವ್ರು ಅಯ್ಯೋ ಅಯ್ಯೋ ಇನ್ ನನ್ ಪೂರ್ತಿ ಜೀವ ಎಲ್ಲಿ ತೆಗೆದ್ಬಿಡ್ತಾರಂತ ಅದು ಮುಂದಿನ ವರ್ಷದಿಂದ ಸಿಕ್ಕಾಪಟ್ಟೆ ಕಾಯಿ ಬಿಡೋಕೆ ಶುರು ಮಾಡ್ಬಿಡ್ತಾರೆ. ಅಂದ್ರೆ ಅಲ್ಲಿ ನೋಡಿ, ಅಲ್ಲಿ ಜೀವನ್ ಗ್ರಹಿಸ್ತಾರೆ, ಅದು ಅದ್ರದ್ದು ಒಂದು ಭಾವನೆಗಳನ್ನು ಗ್ರಹಿಸ್ತಾರಲ್ಲ, ಅದು ಬಹಳ ಇಷ್ಟ ಆಗುತ್ತೆ. ಅಂತದ್ದು ಇನ್ನೊಂದು ಹೇಳ್ತಾರೆ, ಈ ಮಾವಿನ ಮಿಡಿ ಇರುತ್ತಲ್ಲ, ಆ ಮಾವಿನ ಮಿಡಿಯಲ್ಲಿ ಅದು ಮರ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಿತ್ತಂತೆ. ಮಾವಿನ ಮಿಡಿನೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ರೆ ಅದ್ರ ಆ ಮಾವಿನ ಮರ ಎಷ್ಟು ಒಳ್ಳೇದು, ಎಷ್ಟು ಪ್ರೀತಿ ಪಾತ್ರದ್ದು ಅಂದ್ರೆ, ಮಕ್ಕಳು ಹೋದ್ರೆ ಎಲ್ಲಿಂದೋ ಒಂದ್ ಹುಡುಕಿ ಒಂದು ಉದುರಿಸ್ತಾ ಇತ್ತಂತೆ, ಮಾವಿನ ಮಿಡಿ ಉದುರಿಸ್ತಾ ಇತ್ತು, ಮಕ್ಕಳ ಸಲುವಾಗಿ ಪ್ರೀತಿಯಿಂದ ಅದು ಉದುರಿಸ್ತಾ ಇತ್ತು ಅಂತ. ಹೀಗೆ ಒಂದು ಆ ಭಾವವನ್ನು ಕಾಣ್ತಾ ಹೋಗ್ತಾರೆ ನಿರ್ಜೀವದಲ್ಲಿ. ಅದು ನಿಜವಾದ ಜೀವನ ಅಂದ್ರೆ ಪರಿಸರದ ಮೇಲೆ ಇರ್ತಕ್ಕಂಥ ಕಾಳಜಿ ಆ ತರ ಅವರನ್ನ ಬರ್ಸುತ್ತೆ ಅಂತ ಹೇಳಿ. ಇದು ಏನಂದ್ರೆ, ಅವ್ರು ಹೇಳಿದ್ರು, ಮುರಳೀಧರ್ ಅವರು ಅಂತ ಹೇಳಿದ್ರು, ಇಲ್ಲಿ ಒಳ್ಳೆ ಫೋಟೋಗ್ರಾಫರ್ ಅವರು, ಆ ಚಿತ್ರಗಳು ಬರಬೇಕಿತ್ತು, ಒಂದಷ್ಟು ಫೋಟೋಗ್ರಾಫ್ಸ್ ಇದ್ದಿದ್ರೆ ಚೆನ್ನಾಗಿತ್ತೇನೋ ಅಂತ. ಆ ಮಾತನ್ನು ಒಪ್ಕೊಳ್ತಾನೆ, ಅದ್ರ ಅವಶ್ಯಕತೆ ಇರ್ಲಿಲ್ಲೇನೋ ಅಂತ ನನಗನ್ಸುತ್ತೆ ಒಮ್ಮೊಮ್ಮೆ. ಯಾಕೆ ಅಂದ್ರೆ ಇವಿಷ್ಟು ಪ್ರತಿಯೊಂದು ಲೇಖನನೂ ಒಂದೊಂದು ಚಿತ್ರಗಳು ಚಿತ್ರಗಳು ಕೊಡ್ತಾರೆ, ಅದ್ ಕಣ್ಣು ಮುಂದೆ ಬರುತ್ತೆ ಚಿತ್ರ. ಅವ್ರು ಭಾರಿ ಸೊಗಸಾದ ಭಾಷೆ ಇದೆ. ಎಂ ಎ ಕನ್ನಡ ಅಲ್ಲಿ ಫಸ್ಟ್ ರ್ಯಾಂಕ್ ಅಂತ ನಾನು ಒಪ್ಕೊಳ್ತೀನಿ ಅದನ್ನ, ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲದೆ ಫಸ್ಟ್ ರ್ಯಾಂಕ್ ಅವ್ರು. ಯಾಕಂದ್ರೆ ಅಷ್ಟು ಸೊಗಸಾದ ಭಾಷೆ, ಕನ್ನಡ ಭಾಷೆಯನ್ನು ಬಳಸ್ಕೊಂಡಿದ್ದಾರೆ ಅವರು. ಜೊತೆಗೆ ಚಿತ್ರಣಗಳನ್ನ ಕಣ್ಣಿಗೆ ಕಟ್ಟುವಂತೆ ಕೊಡ್ತಾ ಹೋಗ್ತಾರೆ. ಅದನ್ನ ಅನುಭವಿಸ್ಬೇಕು ನಾವು, ಅನುಭವಿಸಿದಾಗೆ ಗೊತ್ತಾಗುತ್ತೆ. ಉದಾಹರಣೆ ಹೇಳ್ಬೇಕಂದ್ರೆ ಈ ಓಲೆ ಕೊಡೆ ಪ್ರಬಂಧದಲ್ಲೇ ನೋಡಿ ನೀವು, ಅಲ್ಲಿ ಏನಾಗುತ್ತಂದ್ರೆ ಆ ಮಳೆಗಾಲ ಅಲ್ಲ, ಮಕ್ಕಳೆಲ್ಲ ಓಲೆ ಕೊಡೆ ಅಂತ ಆ ಕೊಡೆ ಗೊತ್ತಲ್ಲ ಬಿಡೆ, ವಾ ನಮ್ಮ ಮನೇಲಿ ಕೇಳಿ ಓಲೆ ಕೊಡೆ ಅಂದ್ರೆ ಏನಂದ್ರೆ ವಾಮನ ಇಟ್ಕೊಂಡಿರ್ತಾನಲ್ಲ ಅದು ಅಂತ ಹೇಳ್ದೆ ನನ್ ತಕ್ಷಣ ಅದೇ ಗೊತ್ತಾಗಿದ್ದು, ವಾಮನ ಇಟ್ಕೊಂಡಿರ್ತಾನಲ್ಲ ಆ ಕೊಡೆ ಅಂತ. ಆ ಕೊಡೆನೆಲ್ಲ ಮಕ್ಕಳೆಲ್ಲ ತಗೊಂಡೋದವರು ಮಳೆ ಶಾಲೆ ಮುಗಿಸ್ಕೊಂಡು ಮನೆಗ್ ಬರ್ಬೇಕಲ್ಲಕ್ಕೆ ಅದು ಸಾಲಾಗಿ ಓಲೆ ಕೊಡೆಗಳು ಕಣ್ಣಿಗೆ ಕಾಣುತ್ತೆ ನೋಡಿ ಬಯಲ್ನಲ್ಲಿ, ಫುಲ್ ಒಂದ್ ದೊಡ್ಡ ಬಯಲ್ನಲ್ಲಿ. ಅದು ತುಂಬಾ ಕಾವ್ಯಾತ್ಮಕವಾಗಿರ್ತಿತ್ತು ಅಂತ ಹೇಳಿ.
ಆ ದೃಶ್ಯ ಊಹಿಸ್ಕೊಳ್ಳಿ, ದೊಡ್ಡ ಬಯಲಿರ್ಬೋದು, ಆ ಬಯಲಲ್ಲಿ ಮಕ್ಕಳೆಲ್ಲ ಅಲ್ಲೊಂದ್ ಅಲ್ಲೊಂದ್ ಅಲ್ಲೊಂದು ಚಿಕ್ಕಿ ರಂಗೋಲಿ ಇಟ್ಟಂಗೆ ಅಲ್ಲೊಂದ್ ಅಲ್ಲೊಂದು ಅಂದ್ರೆ ಎಳೆಗಳನ್ನ ಕನೆಕ್ಟ್ ಮಾಡದೆ ಒಂದೊಂದು ಚಿಕ್ಕಿಗಳು ಇಟ್ಟಂತೆ ಇಡೀ ಬಯಲಿನ ತುಂಬಾ ಮಕ್ಕಳು ಕೊಡೆ ಹಿಡ್ಕೊಂಡು ನಿಲ್ಲೋದು ಕಾವ್ಯಾತ್ಮಕವಾಗಿ ನಂಗೆ ಕಾಣಿಸ್ತಾ ಇತ್ತು ಅಂತ ಹೇಳ್ತಾರೆ. ಸೊ ಆ ಭಾವದಂತಹ ಚಿತ್ರಗಳು ಇಡೀ ಪುಸ್ತಕ ತುಂಬಾ ಇದೆ. ಬಕ್ಕಳ ಬಕ್ಕಳ ಹೂವಿನ ಮರದ ನೀವು ಆಗ್ಲೇ ಹೇಳಿದ್ರಿ, ಅದ್ರ ವರ್ಣನೆಯಲ್ಲಿ ನೋಡಿ ನೀವು, ಅದು ಕೂಡ ತುಂಬಾ ಸೊಗಸಾಗಿದೆ. ಇದ್ದ ಒಂದು ಒಂದು ಓದ್ಬಿಡ್ತೀನಿ, ಅವತ್ತು ಕೊಡೋದಕ್ಕೆ ಹೆಂಗೆ ಇದಾಗುತ್ತೆ. ನಸುಕಿನ ಚುಮ್ಮು ಚುಮ್ಮು ಬಿಸಿಲಿನಲ್ಲಿ ಆ ದಾರಿಯಲ್ಲಿ ನಡೆದರೆ ಅಕ್ಷರಶಃ ವಜ್ರ ಮುತ್ತುಗಳನ್ನು ದಾರಿಯುದ್ದಕ್ಕೂ ಕಾಣಬಹುದು. ಇರುಳೆಲ್ಲ ಬಿದ್ದ ಇಬ್ಬನಿಯು ದಾರಿಯ ಇಕ್ಕೆಲಗಳಲ್ಲೂ ಹುಲ್ಲಿನ ಮೇಲೆ ಮುತ್ತಿನ ಮಣಿಗಳಂತೆ ಕೂತಿರುತ್ತಿದ್ದವು. ಬೆಳಗಿನ ಬಿಸಿಲಿನಲ್ಲಿ ಫಳಫಳನೆ ವಜ್ರಗಳಂತೆ ಮಿನುಗುತ್ತಿದ್ದವು. ಆ ದಾರಿಯಲ್ಲಿ ನಡೆದಂತೆಲ್ಲ ಆ ಮುತ್ತು ವಜ್ರಗಳು ನಮ್ಮ ಕಾಲಿಗೆ ತಾಗಿ ನಲುಗಿ ಪಾದಗಳನ್ನು ತೊಳೆಯಿಸುತ್ತಿದ್ದವು ಅಂತ. ಒಂದು ಒಳ್ಳೆ ಭಾಷೆಯಲ್ಲಿ ಪ್ರಕೃತಿಯ ಬಗ್ಗೆ ಬರೆದಂತ ಒಂದು ಚಿತ್ರಗಳು ಇದು. ಗ್ರಾಮೀಣ ಚಿತ್ರಗಳಂತಿದೆ, ಪರಿಸರ ಚಿತ್ರಗಳಂತ ಹೇಳಿದ್ರೆ ಇದು ಏನು ಅಂತ ಈಗ ಇನ್ನಷ್ಟು ಹೆಚ್ಚು ಸಮಂಜಸವಾಗ್ತಿತ್ತು ಅಂತ. ಯಾಕೆ ಹೇಳ್ತೀನಿ, ಇವಾಗ ಪರಿಸರದ ಕಥೆಗಳು ಅಂತ ಹೇಳಿ ಆ ಇವ್ರು ಬರೆದ್ರಲ್ಲ, ತೇಜಸ್ವಿ ಬರೆದ್ರಲ್ಲ, ತೇಜಸ್ವಿ ಅಲ್ಲಿ ಕೂಡ ನೋಡಿ ಸಿಕ್ಕಾಪಟ್ಟೆ ಪರಿಸರದ ಒಂದು ಪ್ರೀತಿನ ಕಾಣ್ಬರುತ್ತಲ್ಲ. ಅಲ್ಲಿ ಎರಡು ವ್ಯತ್ಯಾಸ ಏನ್ ಕಾಣುತ್ತೆ ಅಂತಂದ್ರೆ ನಂಗೆ ಆ ವ್ಯತ್ಯಾಸನ ಹೇಳ್ಬೇಕು ಅಂತ ಅನ್ಸುತ್ತೆ ನಂಗೆ. ಏನಂದ್ರೆ, ಒಂದು ತೇಜಸ್ವಿಗೆ ಕತೆಗಾರನ ಮನಸ್ಸು ಅಂದ್ರೆ ಮನುಷ್ಯರು ಬಹಳ ಮುಖ್ಯ ಆಗ್ತಾ ಹೋಗ್ತಾರೆ. ತೇಜಸ್ವಿ ಇಡೀ ಕತೆ ಎಲ್ಲಿ ಅವ್ರ ಬರವಣಿಗೆ ಯಾರು ನೋಡಿದ್ರು ಆ ಪ್ರಕೃತಿ ಹಿನ್ನೆಲೆಯಲ್ಲಿ ಬರ್ತಾ ಬರ್ತಾ ಹೋದ್ರೂ ಮನುಷ್ಯರು ಬಹಳ ಮುಖ್ಯ ಅವನಿಗೆ. ಎಲ್ಲರಲ್ಲಿ ಆ ಬರುವಂತ ಯಾವುದೇ ಸರ್ವೆಂಟ್ ಆಗ್ಲಿ, ನಾಯಿ ಆಗ್ಲಿ, ಏನಾಗ್ಲಿ, ಆ ಮನುಷ್ಯರ ವರ್ತನೆಗಳು ಬಹಳ ಮುಖ್ಯ ಆಗುತ್ತೆ. ಶಶಿಧರ್ ಅವ್ರದ್ದು ಅದಲ್ಲ, ಆ ಮನೋಭಾವ. ಶಶಿಧರಿಗೆ ಪರಿಸರ ಮುಖ್ಯ ಆಗ್ತಾ ಹೋಗುತ್ತೆ. ಎಲ್ಲಾ ಬರವಣಿಗೆಯಲ್ಲಿ ಆ ಪರಿಸರ ಮುಖ್ಯ ಆಗಿ ಅದರ ಹಿನ್ನೆಲೆಯಲ್ಲಿ ಮನುಷ್ಯರು ಬರ್ತಾ ಹೋಗ್ತಾರೆ, ಅದರ ಮುನ್ನೆಲೆಯಲ್ಲಿ ಬರಲ್ಲ. ನೀವು ಇಡೀ ಪುಸ್ತಕ ಓದಿದ್ರೆ ಆ ಹುಡುಗನ ಒಂದು ಪಾತ್ರ ಬಿಟ್ರೆ ಅಮ್ಮಮ್ಮ ಮಾತ್ರ ಸ್ಪಷ್ಟವಾಗಿ ಕಣ್ಮುಂದೆ ಬರ್ತಾರೆ ಅಷ್ಟೇ. ಇನ್ನ ಇನ್ನು ಉಳಿದ ಯಾವ ಪಾತ್ರಗಳು ಬರಲ್ಲ ನಿಮ್ಗೆ. ಹಳ್ಳಿಯ ಚಿತ್ರಣ ಕ್ಕಿಂತಲೂ ಅದು ಪರಿಸರ ಚಿತ್ರಣ ಅನ್ನೋದೇ ಸರಿ ಅಂತ. ಆ ಪರಿಸರದ ವಿವರಗಳೇ ಅವ್ರಿಗೆ ಆಸಕ್ತಿ. ದಾರಿ ಗುಂಟ ಹೋಗೋದಂದ್ರೆ ಅಲ್ಲಿ ಮರಗಳನ್ನು ವರ್ಣನೆ ಮಾಡ್ತಾರೆ. ಯಾವುದೇ ಒಂದು ದಾರಿ ಅಂದ್ರೆ ಮಳೆಗಾಲ ಅಂದ್ರೆ ಅದು ಮನೆ ಸುತ್ತಲಿರ್ತಕ್ಕಂಥ ಮರಗಳು ಅಥವಾ ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಒಟ್ಟಾರೆ ಪರಿಸರದ ಮನಸ್ಸು ಈ ಎಲ್ಲಾ ಪ್ರಬಂಧಗಳ ಹಿನ್ನೆಲೆಯಲ್ಲಿದೆ ಅಂತ ಅನ್ಸುತ್ತೆ. ಜೊತೆಗೆ ಏನಾಗುತ್ತೆ ಅಂತಂದ್ರೆ ಈ ಯಾವುದನ್ನೇ ಒಂದು ಇದ್ ಮಾಡ್ಬೇಕಲ್ಲಕ್ಕೆ ಒಂದು ಸ್ವೀಕಾರ ಮನೋಭಾವ ಬೇಕಾಗತ್ತೆ. ಯಾವುದೇ ವರ್ಣನೆ ಮಾಡ್ಬೇಕಾಗಕ್ಕಾಗಲಿ ಅಥವಾ ಯಾವ್ದ್ರ ಬಗ್ಗೆನೇ ನಾವು ಬರಿಬೇಕಾಗತ್ತೆ ಒಂದು ಸ್ವೀಕಾರ ಮನೋಭಾವ ಬೇಕು. ಏನಿದು ಸ್ವೀಕಾರ ಮನೋಭಾವ ಅಂತಂದ್ರೆ, ಇಲ್ಲಿ ಈ ಗೋವೆ ಬೀಜಗಳ ಬಗ್ಗೆ ಬರೀತಾರೆ. ಅಂದ್ರೆ ಈ ಗೋಡಂಬಿ ಅನ್ಸುತ್ತಲ್ಲ ಸರ್, ಗೋವೆ ಬೀಜಗಳು, ಗೋಡಂಬಿಗಳ ಬಗ್ಗೆ ಬರೀತಾ ಹೋದಾಗ ಒಂದ್ ಚಂದದ ಮಾತು ಬರುತ್ತೆ ರೀ, ಅದನ್ನ ಓದಕ್ ಇಷ್ಟಪಡ್ತೇನೆ ನಾನು.
ಚಂದ ಹೇಳ್ತಾರೆ ನೋಡಿ, ಅದ್ ನಮ್ ದೇಶದಲ್ಲ ಅಂತ, ಗೋವೆ ಬೀಜ ನಮ್ ದೇಶದಲ್ಲ, ಬೇರೆ ದೇಶದಿಂದ ಅದು ಬಂದಿರೋದು ನಮಗೆ ಅಂತ, ಬಹುಶಃ ಈ ಪೋರ್ಚುಗೀಸರಿಂದ ಬಂದಿರೋದು ಅಂತ ಹೇಳ್ತಾ ಅವನ ಮಾತು ಹೇಳ್ತಾರೆ. ಅದು ಯಾವ ದೇಶದ್ದಾದರೇನೋ ಅದರ ರುಚಿಗೆ ನಾವೆಲ್ಲ ಮಾರು ಹೋಗಿ ಅದನ್ನು ನಮ್ಮ ಆಪ್ತ ತಿನಿಸುಗಳ ವಲಯಕ್ಕೆ ಸೇರಿಸಿಕೊಂಡು ಬಿಟ್ಟಿದ್ದೇವೆ ಎಂಬುದು ಖಚಿತ. ಪೂಜೆ ಪುರಸ್ಕಾರದ ಅಡುಗೆಗಳಿಗೂ ಗೋಡಂಬಿಯ ಬಳಕೆ ಉಂಟು. ರಾಮನವಮಿಯ ಪನಿವಾರದಲ್ಲೂ ಪ್ರವೇಶಿಸಿರುವ ಗೋವೆ ಬೀಜವನ್ನು ಪರದೇಶಿ ಎನ್ನಲು ಮನಸ್ಸು ಒಪ್ಪುವುದಿಲ್ಲ. ಅಂದ್ರೆ ಯಾವಾಗ ನಾವು ಹೊರ ಜಗತ್ತಿನ ಸಂಗತಿಗಳನ್ನ ಯಾವುದೇ ಆಗ್ಲಿ, ಅದು ನಮ್ಮದಲ್ಲದ್ದು ಅಥವಾ ನಮ್ದು ನಮ್ ನಮಗ್ ನಮಗೆ ಪರಕೀಯ ಅನ್ಸೋದ್ರಲ್ಲಿ ಒಳ್ಳೆಯದನ್ನ ಸ್ವೀಕಾರ ಮಾಡುವಂತಹ ಒಂದು ಮನೋ ಮನಸ್ಸನ್ನ ನಾವ್ ಯಾವಾಗ ಬಳಸ್ಕೊಳ್ತೀವೋ ಆ ಸ್ವೀಕಾರ ಮನೋಭಾವ ನಮ್ಮನ್ನ ಗಟ್ಟಿ ಮಾಡ್ತಾ ಹೋಗುತ್ತೆ. ಸ್ವೀಕಾರ ಮನೋಭಾವ ಯಾವಾಗ್ಲೂ ನಮ್ಮ ಮನಸ್ಸನ್ನು ಗಟ್ಟಿ ಮಾಡುತ್ತೆ, ವ್ಯಕ್ತಿತ್ವವನ್ನು ಗಟ್ಟಿ ಮಾಡುತ್ತೆ. ಯಾವಾಗ ಎಲ್ಲವನ್ನು ನಿರಾಕಾರ ಮಾಡ್ತಾ ಹೋಗ್ತೀವೋ ಪ್ರತಿಯೊಂದರಲ್ಲೂ ನಮಗೆ ನಿರಾಕರಣೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ನಮ್ಗೆ ನಿರಾಕರಣೆ ಆಗ ಓ ನಾ ಅದು ನಂಗೆ ಇಷ್ಟ ಆಗಲ್ಲ, ನಂಗೆ ಆ ಭಾಷೆ ಇಷ್ಟ ಆಗಲ್ಲ, ನಂಗೆ ಈ ತರ ಇಷ್ಟ ಆಗಲ್ಲ, ಇಷ್ಟ ಆಗದೆ ಇರೋ ಸಂಗತಿಗಳೇ ಜಾಸ್ತಿ ಜಾಸ್ತಿ ಆಗ್ತಾ ಹೋಯ್ತು ಅಂದ್ರೆ ನಮ್ಮ ಬದುಕಿನಲ್ಲಿ ಫಸ್ಟ್ it create stress. ನಮ್ಮಲ್ಲೇ ಸಿಕ್ಕಾಪಟ್ಟೆ ಅದು ಒತ್ತಡಗಳನ್ನ, ಖಿನ್ನತೆಯನ್ನ ಬೆಳೆಸುತ್ತೆ, ಜೊತೆಗೆ ನಮ್ಮನ್ನ ಡಲ್ ಮಾಡುತ್ತೆ, ನಮ್ಮನ್ನ ಟೊಳ್ಳುಗೊಳಿಸುತ್ತೆ. ಸಾಕಾರ ಮನ ಸ್ವೀಕಾರ ಮನೋಭಾವ ನಮ್ಮನ್ನು ಗಟ್ಟಿಗೊಳಿಸಿದ್ರೆ ನಿರಾಕಾರದ ಮನೋಭಾವ ನಮ್ಮನ್ನ ಟೊಳ್ಳುಗೊಳಿಸುತ್ತಾ ಹೋಗುತ್ತೆ. ಆದ್ರಿಂದ ಈ ಲೇಖನಗಳಲ್ಲಿ ಮನಸ್ಸು ಸ್ವೀಕರಿಸುವ ಮನಸ್ಸು ಏನಿದು ಸಿಗುತ್ತಾ ಇದನ್ನ ಸ್ವೀಕರಿಸ್ತಾ ಹೋಗು, ಒಳ್ಳೆಯದನ್ನು ಸ್ವೀಕರಿಸ್ತಾ ಹೋಗುವುದು. ಒಂದು ಮಟ್ಟದಲ್ಲಿ ಏನಾಗುತ್ತೆ ಅಂತಂದ್ರೆ ಇವ್ರು ಹೇಳ್ದಂಗೆ ಈ ಸ್ವೀಕಾರ ಮನೋಭಾವ ಜಾಸ್ತಿ ಜಾಸ್ತಿ ಆದಂಗೆಲ್ಲ ಏನಾಗುತ್ತೆ ಅಂದ್ರೆ ಇವ್ರಿಗೆ ಅದು ಮಾತ್ರ ಕಾಣುತ್ತೆ, ಸ್ವೀಕರಿಸುವಂತ ಒಂದು ಒಳ್ಳೆಯ ಸಂಗತಿಗಳು ಮಾತ್ರ ಕಾಣಿಸುತ್ತೆ. ಯಾವುದೇ ಒಂದು ನಿರಾಕರಿಸುವಂತಹ ಸಂಗತಿಗಳು ಜಗತ್ತಲ್ಲಿ ಬೇಕಾದಷ್ಟಿದೆ, ಎಲ್ಲವೂ ಸ್ವೀಕರಿಸುವಂತ, ನಿರಾಕರಿಸುವಂತ ಸಂಗತಿಗಳು ಬೇಕಾದಷ್ಟಿದೆ. ಅಂತಹ ಒಂದು ನಿರಾಕರಣಗಳು ಬಹಳ ಕಡಿಮೆ ಕಾಣಿಸುತ್ತೆ, ಇಲ್ಲೇ ಇಲ್ಲ ಅಂತ ಹೇಳ್ಬೋದು ಆಲ್ಮೋಸ್ಟ್ ಇದರಲ್ಲಿ ಅಂತ. ಅದು ಅವರ ವ್ಯಕ್ತಿತ್ವ, ಅದಕ್ಕೆ ಹೆಚ್ಚೇನ್ ಮಾಡ ಅದು ಅಲ್ಲಿ ಆಕ್ಷೇಪ ಏನೂ ಅಲ್ಲ, ಅದು ಅವರ ವ್ಯಕ್ತಿತ್ವ, ಅದು ನಾವು ಹಾಗೆ ಸ್ವೀಕರಿಸಬೇಕು ಅಂತ. ಜೊತೆಗೆ ಇದರಲ್ಲಿ ಸಿಕ್ಕಾಪಟ್ಟೆ ಹೊಸ ಪದಗಳಿವೆ, ನಮ್ಗೆ ಗೊತ್ತೇ ಇರಲ್ಲ. ಇಷ್ಟೊಂದು ಪದಗಳ ಬಳಕೆಯೇ ನಮಗೆ ಗೊತ್ತಿರಲ್ಲ. ಒಂದ್ ಸ್ವಲ್ಪ ಒಂದು ಐವತ್ತು ಕಿಲೋಮೀಟರ್ ದೂರ ಹೋದ್ರೂ ಕರ್ನಾಟಕದ ಅಥವಾ ಭಾರತದಲ್ಲಿ ಆ ಪದಗಳ ಬಳಕೆ ಎಷ್ಟು ಬೇರೆ ಬೇರೆ ಆಗುತ್ತಲ್ಲ ಅಂತ ಹೇಳಿ ನಂಗೆ ಆಶ್ಚರ್ಯ ಆಗುತ್ತೆ. ಇಲ್ಲಿ ಗಂಟಿ ಅಂತ, ಗಂಟಿ ಅಂದ್ರೆ ಕರು ಅಂತ, ಅಂತ ಹಸು ಅಂತ ಹೇಳ್ತಾರೆ, ಅದಕ್ಕೆ ಕಟ್ಟೋದಕ್ಕೆ ಹ್ಮ್ ಹಸು ಕರು ಅಲ್ವಾ. ಮರಣಿ ಅಂತ ಕತ್ತಿಗೆ ನಾದ ಬರೋದಕ್ಕೆ ಕಟ್ಟುವಂತದಕ್ಕೆ ಮರಣಿ ಅಂತ. ಇವೆಲ್ಲ ಪದಗಳು ನನಗೆ ಗೊತ್ತೇ ಇಲ್ಲ. ಮೊದಲನೇದಾಗಿ ನನ್ಗೆ, ನಾನು ರೈತಾಪಿ ಕುಟುಂಬದವನಲ್ಲ, ನಮಗೆ ರೈತ ಇದೇ ಗೊತ್ತಿಲ್ಲ ನಂಗೆ. ನಾವು ಮನೆಯಲ್ಲಿ ಸುಮ್ಮನೆ ಗೌರ್ಮೆಂಟ್ ಕೆಲಸ ಮಾಡ್ಕೊಂಡು ಹೋದವ್ರು ನಮ್ಮಪ್ಪ, ನಾವು ಹೊಲಗಳನ್ನೇ ನೋಡಿಲ್ಲ, ಆ ತರ ಒಂದು ರೈತಾಪಿ ಕುಟುಂಬ ನಂಗೆ ಗೊತ್ತಿಲ್ಲ. ಬಟ್ ಜೊತೆಗೆ ಈ ಪದಗಳು ಬೇರೆಯವರಿಂದಲೂ ನಂಗೆ ಫ್ಯಾಮಿಲಿಯರ್ ಇರ್ಬೇಕು. ಎಷ್ಟೊಂದು ಪದ ಭಂಡಾರ ಇದೆ ಅಲ್ಲ, ಹೊಸ ಹೊಸ ಪದಗಳೆಲ್ಲ, ಅವೆಲ್ಲ ನಶಿಸಿ ಹೋಗ್.